ಎಕ್ಸ್ಟ್ರೀಮ್ ಸಾರಿ ಅಲ್ಲ ಬೇರೆ ಯಾವ ಸಿನಿಮಾ ನೋಡೇ ಡೈರೆಕ್ಟಾಗಿ ಡೈರೆಕ್ಟ್ ಆಗಿ ಥಿಯೇಟರ್ಗೆ ಬಿಟ್ಬಿಟ್ರೆ ಯಾರು ಕರೆಕ್ಷನ್ ಏನು ಹೇಳ ಇಲ್ವಾ ನೋಡಿದರೆ ಜಸ್ಟ್ ಹೆಂಗೆ ಮಿಸ್ ಆಯ್ತು ಅಷ್ಟು ಸರ್ ಸುದೀಪ್ ಸರ್ ಇದನ್ನು ನೋಡಿದಾಗ ನಿಮ್ಗೆ ಏನು ಫೀಲ್ ಆಯಿತು ಸರ್ ತುಂಬ ಕೊರತೆ ಇರೋ ನನ್ನ ನನ್ನ ತಾಯಿ ಕ್ಷಮಿಸಿ ನಾನು ಆದರೂ ಒಂದು ಒಳ್ಳೆ ಮಗನ ಕೊಟ್ಟಿದ್ದೀನಿ ನನ್ನ ನನ್ನ ಕ್ಷಮೆ ಅನ್ನೋದು ತಾಯಿಯ ಗುಣ ಅದು ನನ್ನ ತಾಯಿಗಳು ಕೊಟ್ಟಿದ್ದಾರೆ ನನ್ನ ತಾಯಿ ನಡೀತಾರೆ ಎಲ್ಲ ಜನರು ಫಸ್ಟ್ ಮಾಡಿದ್ದೀಗ ಕ್ಷಮಿಸಿದ್ದೆ ಯಾಕಂದರೆ ಫಸ್ಟ್ ಕಾರ್ಡಲ್ಲಿ ತಾವೇನು ಕೇಳಿದ್ದೀರದು ನೀವು ನೆಮ್ಮ ಇಟ್ಟಿರೋ ಪ್ರೀತಿ ಹೋಗ್ತೀನಿ ಸರ್ ಜನ ನೋಡಿದ ಅದ್ರಲ್ಲಿ ಒಮ್ಮೆ ನೋಡಿ ಕೊಟ್ಟಿರೋ ಸಿನಿಮಾ ಅದು ನೋಡಿದಾಗ ಮುಂದಿನ ಮೊದಲನೇ ತಪ್ಪು ಬಹಳ ಚಿಕ್ಕದಂತ ನನಗೆ ಅನ್ನಿಸ್ತು ಆಮೇಲೆ ಹೆಸರಲ್ಲಿ ಏನಿದೆ ಸರ್ ನನಗೆ ಹುಚ್ಚಾತನೂ ಕರೀತಾರೆ ಸೊ ಐ ವಾಸ್ ಓಕೆ ಸರ್ ಬಟ್ ಏನಂದರೆ ಅವರು ಕನ್ನಡದವರಲ್ಲ ಸರ್ ಅವ್ರಿಗೆ ಗೊತ್ತಿಲ್ಲ ಮಿಸ್ಟೇಕ್ ಆಗಿರೋದು ಯಾರು ಅದನ್ನು ಟೈಪ್ ಮಾಡಿ ಕಳಿಸಿದ್ರು ಅವ್ರಿಗೆ ಗೊತ್ತಾಗ್ತಾರೆ ಪಾಪ ಅವ್ರಿಗೆ ಗೊತ್ತಿಲ್ಲ ಕನ್ನಡ ಅದು ತಪ್ಪು ನಮ್ಮ ಯಾರು ಕನ್ನಡಿಗರಲ್ಲಾಗಿರತ್ತೆ ಸರ್ ಅವರಲ್ಲ ಸೊ ಆ ಯಾರು ಕನ್ನಡದ ಮಹಾನ್ ಭಾವ ಅಂತ ನನಗೆ ಗೊತ್ತಿಲ್ಲ ಮಾಡಿದವರು ಇವತ್ತು ಇರೋ ಇರ್ತಾರೆ ಸೈಲೆಂಟ್ ಆಗಿ ಕೂತಿರ್ತಾರೆ ಸೊ ಬಿಟ್ಬಿಡೋಲ್ಲ ಎಲೆಮಾರಿ ಕಾಯ್ದವರೆಲ್ಲ ನನ್ನ ಹೆಸರು ಹೊರದ ಬೇಡ ಅಂತ ಇಟ್ಕೊಂಡು ಯಾಕೆ ಅದಕ್ಕೆ ಇದು ಅವ್ರದ್ದಂತೂ ಅಲ್ಲ ಇದು ಅಪ್ಪಟ ಒಬ್ಬ ಕಸ್ತೂರಿ ಕನ್ನಡದ ಮಾಡಿರೋ ತಪ್ಪಿದ್ರು ಅದೇ ಸರ್ ಆಮೇಲೆ ನಿಮ್ಮ ಜೊತೆ ಚಕ್ರವರ್ತಿ ಸಂದರ್ಶನ ಕೂಡ ಇದ್ದರು ಅವರ ಹೆಸರು ಚಕ್ರವರ್ತಿ ಇದೆ ಅವರು ಅದನ್ನು ನೋಡಿ ಚಕ್ರವರ್ತಿ ನನಗೆ ನೋಡ್ಕೋತಾ ಇದ್ರು ಇದ್ದರು ಸರ್ ಸತ್ಯ ಅದು ನಾವು ಏನಾಗಿದೆ ನೀವು ನೋಟಿಸ್ ಮಾಡಿರ್ತೀರಿ ಲಾಸ್ಟ್ ಒಂದು ಇನ್ನೇನು ಫೋರ್ ಡೇಸ್ ಫೈವ್ ಡೇಸ್ ಇದೆ ರಿಲೀಸಿಗೆ ಅಂದಾಗ ಟ್ರೈಲರ್ ಹೊರಗೆ ಬರುತ್ತೆ ಸೊ ಸಾಕಷ್ಟು ಗೊಂದಲಗಳು ನಡೀತಾ ಇತ್ತು ಇಪ್ಪತ್ತೈದನೇ ತಾರೀಕು ಹೊರಗಡೆ ಬರೋದಕ್ಕೆ ಅದಕ್ಕಿಗೋಸ್ಕರ ತುಂಬ ಶತ ಪ್ರಯತ್ನ ಮಾಡ್ತಾ ಇದ್ದು ನಾವು ಪ್ರಿಂಟ್ಸ್ನ ತೀಗಕ್ಕೆ ಪ್ರತಿಯೊಂದು ತೀಗಕ್ಕೆ ಸು ಲಾಸ್ಟ್ ನನಗೆ ಇಂಟ್ರೆಸ್ಟ್ ಇದ್ದಿದ್ದೆ ನನ್ನ ಹೆಸರು ಮೇಲೆ ಸರ್ ಸೊ ನಾನು ಯಾರಾದ್ರೂ ತಲೆನೇ ಕೆಡಿಸ್ಕೊಂಡಿಲ್ಲ ಇನ್ಫ್ಯಾಕ್ಟ್ ಸ್ಕ್ರೀನ್ಶಾಟ್ಸ್ಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟು ಹಾಕಿ ಫಸ್ಟು ನನಗೆ ಬಂತದ್ದು ಸರ ಹಿಂಗೆ ಹಾಕ್ಬಿಡಿದ್ರೆ ಹಣ ಹಿಂಗೆ ಹಾಕ್ಬಿಟ್ಟಿದ್ದಾರೆ ಅಂತ ನನಗೆ ಅದ್ರ ಬಗ್ಗೆ ಕೇನೆ ಕೊಡಲಿಲ್ಲ ಸರ್ ನನಗೆ ಬಂದಿದ್ದು ನೀವುಗಳು ಆಸೆ ಸೇರ್ಪಟ್ರಿ ನೀವು ಖುಷಿ ಜನ ಚೆನ್ನಾಗಿ ಇಷ್ಟಪಟ್ಟರೆ ಸಿನಿಮಾ ಇಷ್ಟಪಟ್ರೆ ಇವಷ್ಟು ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರು ಇಷ್ಟು ಜನಕ್ಕೆ ಕನಸಿದೆ ಸಿನ್ಮಾದ್ರೂ ಅದು ಸರಿ ಬಂತು ಅಂತ ನಾನು ಹಿಂಗೆ ನಾನು ಹೇಳ್ತಾ ಇದ್ದೆ ನಾನು ಸೊ ಎಂತ ಇದೆ ಸರ್ ಬಂದಂಗೆ ಏನಿಲ್ಲ ಏನು ಕರೆದ್ರು ಓ ಅಂತೀವಿ ಚಕ್ರ ಅದಕ್ಕೂ ಓಕೆ ಅಂತೀವಿ ಚಕ್ರವರ್ತಿಯು ಏನಿಲ್ಲ ಪಾಪ ಅಂದರೆ ಏನು ಇಲ್ಲ ಅಂದ್ರೆ ಅದಕ್ಕೆ ಓಕೆ ಸರ್ ಥ್ಯಾಂಕ್ ಯು ನೀವು ಹೇಳಿರೋದು ನನಗೆ ಖುಷಿ ಕೊಡುತ್ತೆ ಯಾಕಂದರೆ ಅದು ಬಹುಶಃ ತಾವು ನಮ್ಮ ಮೇಲೆ ಇಟ್ಟಂಥ ಒಂದು ಪ್ರೀತಿ ಇರ್ಬೋದು ನಮ್ಮ ಹೆಸರಿನ ಮೇಲೆ ಇಟ್ಟಿರುವಂಥ ತಮ್ಮ ಒಂದು ಅಭಿಮಾನ ಇರ್ಬೋದು ಸರ್ ಸರ್ ಥ್ಯಾಂಕ್ ಯು ಸೋ ಮಚ್ರಿ ಮಚ್ ಸರಿ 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 ಕಡೆ ಸರಿ